ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಎಲೆಕ್ಷನ್ ಮುಗಿದಿದೆ, ರಿಸಲ್ಟ್ ಬಂದಿದೆ. ಎಲೆಕ್ಷನ್ ರಿಸಲ್ಟ್ ಬಗ್ಗೆ ಎಲ್ಲ ಕಡೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾರೆ. ಈ ಎಲೆಕ್ಷನ್ ರಿಸಲ್ಟ್ ಮತದಾರರು ಕೊಟ್ಟ ಐತಿಹಾಸಿಕ ತೀರ್ಪು ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಲೀಡಿಂಗ್ ಪಾರ್ಟಿಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಎರಡೂ ಪಾರ್ಟಿಗಳಿಗೂ ಮೆಜಾರಿಟಿ ಬಂದಿಲ್ಲ. ಸ್ಪೆಷಲಿ ಕರ್ನಾಟಕದ ಮತದಾರರು ಮತ್ತೆ ಯು ಪಿಯ ಮತದಾರರ ಬಗ್ಗೆ ನಾವು ಮಾತಾಡಲೇಬೇಕು. ಎರಡೂ ಪಕ್ಷಗಳಿಗೆ ಖುಷಿ ಪಡೆಯುವಂತ ವಿಚಾರವಂತೂ ಅಲ್ವೇ ಅಲ್ಲ. ಆದರೂ ಎರಡೂ ಪಕ್ಷಗಳ ನಾಯಕರು, ಎರಡೂ ಪಕ್ಷ ಎರಡೂ ಪಕ್ಷಗಳ ಸಪೋರ್ಟರ್ಸ್ ಖುಷಿಯನ್ನು ವ್ಯಕ್ತಪಡಿಸಿದ ನೋಡಿದ್ರೆ ಇದೊಂದು ನಗು ಬರುವಂತಹ ವಿಷಯ. ಸ್ಪೆಷಲಿ ಮೋದಿಜಿಯವರು ಮತ್ತು ರಾಹುಲ್ ಜಿ ಅವರು ಏನು ತಮ್ಮ ಖುಷಿಯನ್ನು ತೋರ್ಪಡಿಸ್ತಿದ್ದರು, ಇದು ಆ, ತುಂಬಾ ಫೇಕ್ ಅಂತ ಅನಿಸ್ತಾ ಇದೆ. ಹೊರಗೊರಗೆ ಇಬ್ರು ನಗ್ತಾ ಇದ್ದಾರೆ, ಇಬ್ರು ಮತದಾರರಿಗೆ ಧನ್ಯವಾದ ಹೇಳ್ತಾ ಇದ್ದಾರೆ. ಆಕ್ಚುಲಿ ಒಳಗೊಳಗೆ ಇಬ್ರು ಅಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನನಗೆ. ಎರಡೂ ಪಕ್ಷಗಳಿಗೆ ಮತದಾರರು ಕಟಕಟೆಯಲ್ಲಿ ನಿಲ್ಲಿಸ್ತಾರೆ ಅಂತ ಹೇಳ್ಬೋದು. ಮೊದಲಿಗೆ ನಾವು ಕರ್ನಾಟಕದ ಬಗ್ಗೆ ಮಾತಾಡೋಣ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಇದೆ. ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದ ಕಾಂಗ್ರೆಸ್ ಫಿನಿಕ್ಸ್ ಹಕ್ಕಿಯಂತೆ ಮತ್ತೆ ಎದ್ದು ಬಂದು ಕರ್ನಾಟಕದಲ್ಲಿ ಸಾಮ್ರಾಜ್ಯವನ್ನು ಕಟ್ಟಿದೆ. ಇನ್ನು ಕಾಂಗ್ರೆಸ್ನ ಭಾಗ್ಯಗಳ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಕಾಂಗ್ರೆಸ್ ಭಾಗ್ಯ ತುಂಬಾ ಜನಪ್ರಿಯವಾಗಿದೆ. ಭಾಗ್ಯದ ಮುಖಾಂತರ ಕಾಂಗ್ರೆಸ್ ಮುಂಬರುವ ಲೋಕಸಭಾ ಎಲೆಕ್ಷನ್ ನಲ್ಲೂ ಉತ್ತಮವಾದ ರಿಸಲ್ಟ್ ತಂದು ಕೊಡ್ಬೋದು ಅಂತ ಹೇಳಿ ಕರ್ನಾಟಕದ ಕಾಂಗ್ರೆಸ್ ಇವನ್ ಹೈಕಮಾಂಡ್ ಕೂಡ ಆ, ಭರವಸೆಯಲ್ಲಿತ್ತು. ಆದ್ರೆ ರಿಸಲ್ಟ್ ಬೇರೆನೆ ಬಂದಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಿಜೆಪಿಗಿಂತ ಕಮ್ಮಿ ಸೀಟ್ಗಳು ಬಂದಿದೆ. ಇದರಿಂದ ಹತಾಶರಾದ ಕಾಂಗ್ರೆಸ್ ಸಪೋರ್ಟರ್ಸ್, ಕಾಂಗ್ರೆಸ್ ಲೀಡರ್ಸ್ಗಳು, ಇವನ್ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡುವಂತ ನ್ಯೂಸ್ ಚಾನೆಲ್ಗಳಿರ್ಬೋದು, ಯೂಟ್ಯೂಬರ್ಸ್ ಇರ್ಬೋದು, ಮತದಾರರಿಗೆ ಹಿಗ್ಗಾಮುಗ್ಗ ಬೈತಾ ಇದ್ದಾರೆ. ಕಾಂಗ್ರೆಸ್ ನಿಮಗೆಲ್ಲ ಇಷ್ಟು ಭಾಗ್ಯಗಳನ್ನು ಕೊಟ್ಟಿದೆ, ಫ್ರೀ ಬಸ್ ಕೊಟ್ಟಿದೆ, ಅಕ್ಕಿ ಕೊಡ್ತಾ ಇದೆ, ಫ್ರೀ ಕರೆಂಟ್ ಕೊಡ್ತಾ ಇದೆ, ಎಲ್ಲ ಹೆಂಗಸರಿಗೆ ಎರಡೆರಡು ಸಾವಿರ ಕೊಡ್ತಾ ಇದೆ. ಆದ್ರೂ ನೀವು ಕಾಂಗ್ರೆಸ್ಸಿಗೆ ಮತ ಹಾಕಿಲ್ಲ, ನೀವುಗಳು ದ್ರೋಹಿಗಳು, ನೀವು ನಂಬಿಕಾ ಅರ್ಹರಲ್ಲ, ಹೀಗೆ ಏನೇನೋ ಏನೇನೋ ಎಲ್ಲ ಆ, ಕಾಂಗ್ರೆಸ್ ಸಪೋರ್ಟರ್ಸ್, ಯೂಟ್ಯೂಬರ್ಸ್ ಎಲ್ಲ ಮತದಾರರಿಗೆ ಬೈತಾ ಇದ್ದಾರೆ. ಇವರ ಪ್ರಕಾರ ಕರ್ನಾಟಕದ ಮತದಾರರು ಮೊದಲು ಭಿಕ್ಷೆ ಬಿಡ್ತಾ ಇದ್ರು, ಇವರು ಕೊಟ್ಟ ಕಾಸಿಂದಲೇ ಈಗ ಬದುಕ್ತಾ ಇದ್ದಾರೆ. ಮೊದಲು ಹೊಟ್ಟೆಗೆ ಅನ್ನ ತಿಂತಿರ್ಲಿಲ್ಲ, ಇವರು ಕೊಟ್ಟ ರೈಸಿಂದಲೇ ಈಗ ಬದುಕ್ತಾ ಇದ್ದಾರೆ. ಮೊದಲು ಕರ್ನಾಟಕದ ಮತದಾರರು ಟ್ರಾವೆಲೇ ಮಾಡ್ತಾ ಇರ್ಲಿಲ್ಲ, ಹೆಂಗಸು ಟ್ರಾವೆಲೇ ಮಾಡ್ತಾ ಇರ್ಲಿಲ್ಲ, ಅವರೆಲ್ಲ ನಡ್ಕೊಂಡೇ ಹೋಗ್ತಾ ಇದ್ರು. ಇವಾಗ ಫ್ರೀ ಬಸ್ ಕೊಟ್ಟರಿಂದ ಎಲ್ಲರೂ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಮೊದಲೆಲ್ಲ ಹೆಂಗಸರಿಗೆ ಹಣಕ್ಕೆ ಗತಿನೇ ಇರಲಿಲ್ಲ. ಇವಾಗ ಕಾಂಗ್ರೆಸ್ನವರನ್ನು ಎರಡೆರಡು ಸಾವಿರ ಕೊಡ್ತಾರೋ ಅದರಿಂದ ಅವರ ಹಣದ ಮುಖ ನೋಡಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ನಾನು ಯಾಕೆ ಹೇಳ್ತಿದ್ದೇನೆಂದ್ರೆ, ಕಾಂಗ್ರೆಸ್ ಸಪೋರ್ಟರ್ಸ್ ಏನಿದ್ದಾರೆ ಆ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ, ಆ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ತಾವು ಕೊಟ್ಟ ಭಾಗ್ಯಗಳನ್ನೇ ಬಿಟಿ ಭಾಗ್ಯ ಬಿಟಿ ಭಾಗ್ಯ ಅಂತ ಹೇಳಿ ಲೇವಡಿ ಮಾಡ್ತಾ ಇದ್ದಾರೆ. ಅಷ್ಟೊಂದು ಹತಾಶರಾಗಿದ್ದಾರೆ.
ನೀವು ಭಾಗ್ಯಗಳು ಕೊಡಿ ಅಂತೇಳಿ ಮತದಾರರು ಯಾವತ್ತೂ ಕೇಳಿಲ್ಲ, ನೀವೇ ಕೊಟ್ಟಿದ್ದೀರಾ. ನೀವು ಕೊಟ್ಟಿರೋ ಭಾಗ್ಯ ಅದು ಕರ್ನಾಟಕಕ್ಕೆ. ಮುಂಬರುವ ಕರ್ನಾಟಕ ಎಲೆಕ್ಷನ್ನಲ್ಲಿ ನಿಮ್ಮ ಭಾಗ್ಯದಲ್ಲಿ ಅವ್ರು ಖುಷಿಯಾಗಿದ್ರೆ ಮತ್ತೆ ನಿಮ್ಮನ್ನು ಗೆಲ್ಲಿಸ್ತಾರೆ. ಆದರೆ ನೀವೀಗ ಅವಲೋಕನ ಮಾಡಬೇಕಾಗುತ್ತೆ ನಿಮ್ಮನ್ನು ನೀವೇ. ನಿಮ್ಮ ಭಾಗ್ಯಗಳು ಯಾಕೆ ಇಲ್ಲಿ ವರ್ಕೌಟ್ ಆಗಿಲ್ಲ? ಒಂದು ವರ್ಷ ಮೊದಲು ಕರ್ನಾಟಕದಲ್ಲಿ ಮತದಾರರು ಕಾಂಗ್ರೆಸ್ ಅನ್ನು ಗೆಲ್ಲಿಸಿದ್ದಾರೆ. ಅದಾದ ಒಂದು ನನ್ ಒಂದು ವರ್ಷ ನಂತರ ಅದೇ ಕಾಂಗ್ರೆಸ್ಗೆ ಕಮ್ಮಿ ಮತ ಬರಲು ಕಾರಣವೇನು? ಮತದಾರರು ಯಾವಾಗಲೂ ಸರಿಯಾಗಿ ಇದ್ದಾರೆ. ಜನತಾ ಜನಾರ್ದನ್ ಅಂತೇಳಿ ಏನು ಮೊದಲು ಹಿಂದಿಯಲ್ಲಿ ಒಂದು ವಾಕ್ಯ ಇದೆಯೋ ಅದು ಯಾವತ್ತೂ ಸರಿನೇ. ಮತದಾರರಿಗೆ ಯಾವ ಯಾವಾಗ ಯಾರ್ಯಾರನ್ನು ಮನೇಲಿ ಕೂರಿಸ್ಬೇಕು, ಯಾವಾಗ ಯಾರ್ಯಾರಿಗೆ ಮತ ಹಾಕಿ ಕುರ್ಸಿಯಲ್ಲಿ ಕೂರಿಸ್ಬೇಕು ಅಂತೇಳಿ ಚೆನ್ನಾಗಿ ಗೊತ್ತಿದೆ. ನೀವೇ ಹೇಳೋ ಥರ ನಿಮ್ಮ ಭಾಗ್ಯಗಳು ಅಂದ್ರೆ ನೀವೇ ಹೇಳೋ ಥರ ಬಿಟ್ಟಿ ಭಾಗ್ಯಗಳು ಅವರಿಗೆ ಬಿಟ್ಟಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ ಗೊತ್ತಿದೆ. ಈ ಬಿಟ್ಟಿ ಭಾಗ್ಯಗಳಿಂದ ನಮ್ಮ ದೇಶ ನಡೆಯಲ್ಲ ಅಂತ ಗೊತ್ತಿದೆ. ನೀವು ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಕರ್ನಾಟಕದಲ್ಲಿ ಗೆದ್ದು ಸರ್ಕಾರ ರಚಿಸಿದಿರಂತೇಳಿ ನಿಮ್ಮ ತಪ್ಪು ಕಲ್ಪನೆ ಇದೆ. ಅದನ್ನು ಮತದಾರರು ಈ ಎಲೆಕ್ಷನ್ನಲ್ಲಿ ಹೋಗಲಾಡಿಸಿದ್ದಾರೆ. ನೀವು ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ ಗೆದ್ದಿರುವ ಮತದಾರರು ಕಳೆದ ಕರ್ನಾಟಕದ ಬಿಜೆಪಿ ಸರ್ಕಾರವೇನಿತ್ತು ಅವರಿಂದ ಮತದಾರರು ಸಂತೋಷವಾಗಿಲ್ಲ, ಅವರ ಕೆಲಸಗಳಿಂದ ಮತದಾರರು ಸಂತೋಷವಾಗಿಲ್ಲ. ಅದಕ್ಕೆ ಅವರನ್ನು ಮನೇಲಿ ಕೂರಿಸಿ ನಿಮ್ಮನ್ನು ತಂದಿರುವುದು. ಇವತ್ತೇ ಈಗಲೇ ನಿಮ್ಮನ್ನು ನೀವು ಅವಲೋಕಿಸಿಕೊಂಡು ನಿಮ್ಮನ್ನು ನೀವು ಸುಧಾರಣೆ ನೀವು ತರದೇ ಇದ್ದರೆ ಮುಂಬರುವ ಎಲೆಕ್ಷನ್ನಲ್ಲಿ ನಿಮಗೂ ಕೂಡ ಅವರ ಮನೆಯನ್ನು ಕೂರಿಸಿ ಮತ್ತೆ ಬೇರೆ ಯಾವುದೇ ಪಕ್ಷವನ್ನು ತರುವುದರಲ್ಲಿ ಸಂದೇಹನೇ ಇಲ್ಲ. ಇನ್ನು ನಾವು ಉತ್ತರ ಪ್ರದೇಶಕ್ಕೆ ಬರುವ, ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆ ಬಗ್ಗೆ ಅಂತೂ ಮಾತಾಡಲೇಬೇಕು. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಿಸಿದ ನಂತರ ಬಿಜೆಪಿ ಅಂದ್ಕೊಳ್ತಿದ್ರು ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಯು ಪಿಯಲ್ಲಿ ಗೆದ್ದೇ ಗೆಲ್ತೀವಿ ಅಂತೇಳಿ. ಆದ್ರೆ ಯು ಪಿಯ ಜನತೆ ಅವರಿಗೆ ಅವರ ಸರಿಯಾದ ದಾರಿಯನ್ನು ತೋರಿಸಿದ್ದಾರೆ. ಎಂಟೈರ್ you ಪಿಯ ಯೋಗಿ ಸರ್ಕಾರವನ್ನು ಆಲ್ಮೋಸ್ಟ್ ಎಲ್ಲರೂ ಹೊಗಳ್ತಾ ಇದ್ರು. ಯು ಪಿಯಲ್ಲಿ ಕ್ರೈಮ್ ಕಮ್ಮಿಯಾಗಿದೆ ಒಪ್ಕೊಳ್ಳೋಣ. ಮಂದಿರ ಕಟ್ಟಿದ ತಕ್ಷಣ ಎಲ್ಲ ಹಿಂದೂಗಳು ನಿಮಗೆ ಊಟ ಹಾಕುವಂತ ಭ್ರಮೆಯಲ್ಲಿ ನೀವಿದ್ದದನ್ನು ಆ ಭ್ರಮೆಯಿಂದ ನಿಮಗೆ ಹೊರಗೆ ಬರುವ ಹಾಗೆ ಯು ಪಿ ಎ ಜನತೆ ಮಾಡಿದ್ದಾರೆ. ರಾಮ ಮಂದಿರ ಮಾಡಬೇಕಿತ್ತು ನಿಜ, ಆದ್ರೆ ರಾಮ ಮಂದಿರ ಮಾಡುವ ಹೆಸರಿನಲ್ಲಿ ಎಷ್ಟೊಂದು ಜನಗಳು ತಮ್ಮ ಮನೆಯನ್ನು ಕಳ್ಕೊಂಡಿದ್ದಾರೆ, ಎಷ್ಟೊಂದು ಜನಗಳು ತಮ್ಮ ಶಾಪನ್ನು ಕಳ್ಕೊಂಡಿದ್ದಾರೆ, ಎಷ್ಟೊಂದು ಜನಗಳು ಮನೆ ಇಲ್ಲದೆ ಬೀದಿ ಪಾಲಾಗಿದ್ದಾರೆ. ಇವ್ರು ಯಾರಿಗೂ ಕನ್ಪನ್ಸೇಷನ್ ಸಿಕ್ಕಿಲ್ಲ ಅಂತ ಹೇಳಿ ಇವಾಗ ಅಲ್ಲಿ ಹೇಳುತ್ತಿರುವ ಅಪಸ್ವರ. ಯು ಪಿಯ ಸಿಎಂ ಮಾತು ಮಾತಿಗೆ ನಾವು ಮುಸ್ಲಿಮರನ್ನು ರೋಡಲ್ಲಿ ನಮಾಜ್ ಮಾಡದಂತೆ ತಡೆದಿದ್ದೇವೆ, ಇನ್ನು ಮುಂದೆ ಅವರು ನಮಾಜ್ ಮಾಡಿದ್ರೆ ನಾವು ರೋಡಲ್ಲಿ ಹನುಮಾನ ಚಾಲೀಸ್ ಹಾಡ್ತೇವೆ ಅಂತ ಹೇಳ್ತಾ ಇದ್ರು. ನಿಮಗೆ ಮುಸ್ಲಿಮರು ರೋಡಲ್ಲಿ ನಮಾಜ್ ಮಾಡೋದು ಇಷ್ಟ ಇಲ್ಲ ಅಂತಂದ್ರೆ ಅದಕ್ಕೊಂದು ರೂಲ್ ಮಾಡಿ, ಅಥವಾ ಅವರಿಗೆ ಜಾಗ ಸಾಲ್ತಿಲ್ಲ ಅಂತಂದ್ರೆ ಅವರಿಗೊಂದು ಜಾಗ ಕಲ್ಪಿಸಿಕೊಡಿ. ಮುಸ್ಲಿಮರನ್ನು ದೈವ ಭೂತಗಳಂತೆ ಜಗತ್ತಿಗೆ ಪ್ರೊಜೆಕ್ಷನ್ ಮಾಡುವ ಕೆಲಸಗಳನ್ನ ಬಿಟ್ಟು ಬಿಡಿ. ಈಗಾಗಲೇ ಅವರು ಭಾರತದ ಅಂಗವಾಗಿದ್ದಾರೆ. ಅವರನ್ನು ಇನ್ನೇನು ಭಾರತದಲ್ಲಿರುವ ಮುಸ್ಲಿಮರನ್ನು ನೀವು ಪಾಕಿಸ್ತಾನಕ್ಕೆ ಓಡಿಸಲಂತ ಆಗುವುದಿಲ್ಲ. ಮತ್ತ್ಯಾಕೆ ಈ ದ್ವೇಷದ ಮಾತುಗಳು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ನಿಮ್ಮ ಸ್ಲೋಗನ್ ಇರುವಾಗ ಅವರ ಬಗ್ಗೆ ದ್ವೇಷದ ಮಾತುಗಳು ಯಾಕೆ? ಯಾರಾದ್ರೂ ಒಬ್ಬ ಮುಸ್ಲಿಂ ಮಾಡುವ ತಪ್ಪಿಗೆ ಎಂಟೈರ್ ಮುಸ್ಲಿಂ ಕಮ್ಯುನಿಟಿಯನ್ನೇ ನೀವು ಬ್ಲೇಮ್ ಮಾಡಿಕೊಂಡು ಅದನ್ನೇ ಹೈಲೈಟ್ ಮಾಡಿಕೊಂಡು ಓಟಿಗೋಸ್ಕರ ನೀವು ಅದನ್ನೇ ಸ್ಪೀಚಲ್ಲಿ ಹೇಳ್ಕೊಂಡು ಎಲ್ಲಾ ಕಡೆ ಅದನ್ನೇ ಡಂಗೂರ ಬಾರಿಸ್ಕೊಂಡು ತಿರುಗಿದ್ರೆ ಯಾರು ನಂಬಲ್ಲ ಅದನ್ನು. ತಪ್ಪು ಮಾಡುವವನು ಯಾರೇ ಆಗಲಿ, ಅದು ಮುಸ್ಲಿಂ ಆಗಿರಲಿ ಹಿಂದಾಗಲಿ, ಅವನನ್ನು ಕಾನೂನಿಗೆ ಒಪ್ಪಿಸಿಕೊಳ್ಳಿ. ಕಾನೂನು ಪ್ರಕಾರ ಅವನಿಗೇನು ಶಿಕ್ಷೆ ಆಗುತ್ತದೆಯೋ ಆ ಶಿಕ್ಷೆ ಇಮಿಡಿಯೇಟ್ ಆಗುವಾಗೆ ನೋಡ್ಕೊಳ್ಳಿ. ಅಯೋಧ್ಯೆಯ ಅಧಿಕಾರಿಗಳಿಗೆ ಗೊತ್ತಿಲ್ವಾ, ನಾವು ಇಷ್ಟೊಂದು ಜನರ ಮನ ಮನೆಯನ್ನು ಕೆಡವಿದ್ದೇವೆ, ಇಷ್ಟೊಂದು ಜನರ ಶಾಪ್ಗಳನ್ನು ಕೆಡವಿದ್ದೇವೆ, ಅವ್ರ ಮುಂದೆ ಇನ್ನು ಹೇಗೆ ಬದುಕಬೇಕಂತೇಳಿ ಅವ್ರಿಗೆ ಗೊತ್ತಿಲ್ವಾ? ಅಥವಾ ಅಥವಾ U P S C M ಅವ್ರಿಗೆ ಗೊತ್ತಿಲ್ವಾ? ನೀವು ಅದೇ ರೋಡಲ್ಲಿ ಓಡಾಡ್ತಿರ್ತಾನೆ, ಇಲ್ಲಿ ಮೊದಲು ಇಷ್ಟೊಂದು ಮನೆಗಳಿದ್ವಿ, ಅದನ್ನೆಲ್ಲ ನಾವು ಎಬ್ಬಿಸ್ತೀವಿ, ಈಗ ಅವರೆಲ್ಲ ಎಲ್ಲಿದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವರ ಜೀವನ ಸರಿಯಾಗಿದೆಯಾ, ಅವರಿಗೆ ಕಾಂಪನ್ಸೇಷನ್ ಸಿಕ್ಕಿದೆಯಾ ಅನ್ನುವಂಥ ಯೋಚನೆಗಳು ನಿಮ್ ತಲೆಗೆ ಬರಲ್ವಾ? ರಾಮನಿಗೆ ಮಂದಿರ ಕಟ್ಟಿ ರಾಮನ ಭಕ್ತರನ್ನೆಲ್ಲ ರೋಡಲ್ಲಿ ಭಿಕ್ಷೆ ಬೀಳಲಿಕ್ಕೆ ಬಿಡ್ತಾ ಇದ್ದೀರಾ? ಅಥವಾ ಮುಸ್ಲಿಮರಿಗೆ ಬೈದು ಹೀಯಾಳಿಸಿ ಮುಸ್ಲಿಮರು ನಮಗೆ ವೋಟ್ ಹಾಕ್ಲಿ ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ? ಈ ಎಲೆಕ್ಷನ್ ರಿಸಲ್ಟ್ ನಿಮಗೆ ಮತದಾರರು ಸರಿಯಾಗಿ ಮೂತಿಗೆ ಬಡದು ಹೇಳಿದ್ದಾರೆ, ನೀವು ಚೇಂಜ್ ಆಗಿ ಅಂತೇಳಿ. ಬಿಜೆಪಿ ಸಪೋರ್ಟರ್ಸ್ ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡುವಂತಹ ನ್ಯೂಸ್ ಆಂಕರ್ಸ್ಗಳು, ಬಿಜೆಪಿಗೆ ಸಪೋರ್ಟ್ ಮಾಡುವಂತಹ ಯೂಟ್ಯೂಬರ್ಸ್ಗಳು ಕೂಡ ಅಯೋಧ್ಯೆಯ ಮತದಾರರನ್ನ ತುಂಬಾನೇ ಬೈತಾ ಇದ್ದಾರೆ, ತುಂಬಾನೇ ಅವಹೇಳನ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ ಅವ್ರು ಯಾಕೆ ಮತ ಹಾಕಿಲ್ಲ? ಅಲ್ಲಿರುವ ಜನರ ಪ್ರಾಬ್ಲಮ್ಗಳು ನಿಮಗೆ ಗೊತ್ತಿದೆಯಾ? ನಿಮ್ಗೆಲ್ಲ ಅಯೋಧ್ಯೆಯ ದೂರದ ಬೆಟ್ಟ, ಅಲ್ಲಿ ಜಗಮಗಿಸುವ ನೀವು ದೇವಸ್ಥಾನವನ್ನು ನೋಡ್ಬೋದು, ಅಲ್ಲಿ ಇವಾಗಿರುವ ಒಳ್ಳೊಳ್ಳೆ ರೋಡ್ಗಳನ್ನು ನೋಡ್ಬೋದು. ಆದ್ರೆ ಅದಕ್ಕೆ ಬಲಿದಾನ ಕೊಟ್ಟ ಜನರ ಜೀವನದ ಬಗ್ಗೆ ನೀವು ಯಾವತ್ತಾದ್ರೂ ಕೇಳಿದ್ದೀರಾ, ನೋಡಿದ್ದೀರಾ? ಎರಡು ಪಾರ್ಟಿಗಳು, ಎರಡು ಪಾರ್ಟಿಯ ಸಪೋರ್ಟರ್ಸ್ಗಳು ಒಬ್ಬರಿಗೊಬ್ಬರು ಕೆಸರೇರಿಸುವ ಬದಲು ನಿಷ್ಪಕ್ಷವಾಗಿ ಎಲ್ಲಾ ಜನರಿಗೂ, ಎಲ್ಲಾ ಜನರಿಗೂ, ಎಲ್ಲಾ ಮತದಾರರಿಗೂ ಒಳ್ಳೆಯ ಗವರ್ನೆನ್ಸ್ ಅನ್ನು ಕೊಟ್ರೆ ನೀವು ಮತ್ತೊಮ್ಮೆ ಗೆಲ್ಲುವ ಎಲ್ಲಾ ಸಾಧ್ಯತೆಗಳಿವೆ. ಪಕ್ಷ ಯಾವುದಾದ್ರೇನು, ನಿಮ್ಮ ವಿಚಾರಧಾರೆಗಳು ಏನಾದ್ರೇನು, ಮತದಾರರಿಗೆ ಬೇಕಾಗಿರೋದು ಶಾಂತಿಯ ನೆಮ್ಮದಿಯ ಜೀವನ. ಅದು ಸಿಕ್ಲಿಲ್ಲ, ಅದು ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಇದೇ ತರ ಮುಖಕ್ಕೆ ರಪ್ ಅಂತ ಬಾರಿಸಿ ಮನೇಲಿ ಕೂರಿಸ್ಬೋದು. ಮುಂಬರುವ ದಿನಗಳಲ್ಲಿ ನಿಮ್ಮನ್ನು ನೀವು ಸುಧಾರಿಸಿಕೊಂಡು ನಿಮ್ಮ ಅಹಂಕಾರಗಳನ್ನು ಬಿಟ್ಟು ಒಳ್ಳೆಯ ರೀತಿಯ ಸರ್ಕಾರಗಳನ್ನು ಎರಡು ಪಕ್ಷಗಳನ್ನು ನಡೆಸಿಕೊಡಿ ಅಂತ ಹೇಳಿ ಕೇಳುತ್ತಾ, ಭಾರತ ದೇಶದ ಎಲ್ಲಾ ಮತದಾರ ಪ್ರಭುಗಳಿಗೂ ಶಾಂತಿಯ ನೆಮ್ಮದಿಯ ಜೀವನ ಕಲ್ಪಿಸುವುದರಲ್ಲಿ ಎಲ್ಲಾ ಪಕ್ಷಗಳು ನಿಷ್ಪಕ್ಷವಾಗಲಿ ಕೆಲಸ ಮಾಡಲಿ ಅಂತ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.